ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಬೆಂಗಳೂರು ನಗರದ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವ ನಾಗಶೆಟ್ಟಿಹಳ್ಳಿ ಭೂಪಸಂದ್ರ ರೋಡ್ ನಾಲ್ಕನೇ ಮಾರ್ಗದಲ್ಲಿರುವ ಚಕ್ರಸಹಿತ ಶನೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಇಪ್ಪತ್ತೇಳನೇ ತಾರೀಖಿನಂದು ಶ್ರೀ ಶನೇಶ್ವರ ಸ್ವಾಮಿಯ ಜಯಂತಿ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶೇಷ ಹೋಮ ಹವನ ಮತ್ತು ಅಭಿಷೇಕ ನೈವೇದ್ಯ ಇತ್ಯಾದಿ ಪೂಜಾ ಕಾರ್ಯಗಳನ್ನು ನೆರವೇರಿಸಲಾಯಿತು. ಬಳಿಕ ಮಾತನಾಡಿದ ವೇದಮೂರ್ತಿ ಸುರೇಶ್ ಶಾಸ್ತ್ರಿ ಮತ್ತು ದೇವಸ್ಥಾನದ ಪೂಜಾರಿ ಮುನಿನರಸಯ್ಯ ಅವರು ಮಾತನಾಡಿ, ಶನೇಶ್ವರ ಸ್ವಾಮಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಜೊತೆಗೆ ಈ ದೇವಸ್ಥಾನದ ವಿಶೇಷತೆ ಏನೆಂದರೆ ಚಕ್ರಸಹಿತ ಶನೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಜೊತೆಗೆ ಗಣಪತಿ, ಛಾಯಾದೇವಿ ಮತ್ತು ರಂಗನಾಥ ಸ್ವಾಮಿ, ವೀರಾಂಜನೇಯ ದೇವನು ದೇವದುರ್ಗ ನೆಲೆಸಿರುವ ಪುಣ್ಯದ ದೇವಸ್ಥಾನ ಇದಾಗಿದ್ದು ಬರುವ ಭಕ್ತರಿಗೆ ಆ ದೇವರು ಒಳಿತನ್ನು ಉಂಟುಮಾಡಲಿ ಎಂದು ಹೇಳಿದರು. ಜೊತೆಗೆ ದೇವಸ್ಥಾನದ ಸಮಸ್ಯೆಗಳನ್ನು ಸಹ ಪೂಜಾರಿಯವರು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ ಮಾಧ್ಯಮದೊಂದಿಗೆ ಹೇಳಿಕೊಂಡರು. ಸುತ್ತಮುತ್ತಲಿನ ಜನರು ಸೇರಿ ಜಯಂತಿಯನ್ನು ಆಚರಿಸಿದರು. ಜೊತೆಗೆ ಮಹಾಪ್ರಸಾದವನ್ನು ಸಹ ನೆರವೇರಿಸಿದರು. ಸಂಪಾದಕ ಮತ್ತು ಪತ್ರಕರ್ತ ಶರಣಪ್ಪ ಗಂಗಾವತಿ ಕುಟುಂಬಸ್ಥರು ಭಾಗಿಯಾಗಿದ್ದು ವಿಶೇಷವಾಗಿತ್ತು. ವರದಿ ಶರಣಪ್ಪ ಗಂಗಾವತಿ, ಬೆಂಗಳೂರಿನಿಂದ.
ಶ್ರೀ ಭ್ರಮರಾಂಬಾ ಸೇವಿತ ಗಂಗಾ ಜಟಾಧರ ಗೌರಿ ಶಂಕರ ಹರ ನೀಲಕಂಧರ ಫಾಲನೇತ್ರಾಜ್ವಾಲ ಸಂಶೋಭಿತ ಈಶ್ವರ ಜಯ ಸಿಂಧೂರ ವಿನುತ ಶಂಕರ ಜಯ ಸಿಂಧೂರ ವಿನುತ ಶಂಕರ ಜಯ ಸಿಂಧೂರ ವಿನುತ ಶಂಕರ. ಪ್ರಭುಂ ಪ್ರಾಣನಾಥಂ ವಿಭುಂ ವಿಶ್ವನಾಥಂ ಜಗನ್ನಾಥನಾಥಂ ಸದಾನಂದಭಾಜಂ ಭವದ್ಭವ್ಯಭೂತೇಶ್ವರಂ ಭೂತನಾಥಂ ಶಿವಂ ಶಂಕರಂ ಶಂಭುಮೀಶಾನಮೀಡೇ.
గళేరుండమాలం తనౌ సర్పజాలం మహాకాలకాలం గణేశాదిపాలం జటాజూటగంగోత్తరం గైర్విశిష్యం శివం శంకరం శంభుమీశానమీడే. ముదామాకరం మండనం మండయంతం మహామండలం భస్మభూషాధరంతం అనాదిం హ్యపారం మహామోహమారం శివం శంకరం శంభుమీశానమీడే. వటాధో నివాసం మహాట్టాట్టహాసం మహాపాపనాశం సదా సుప్రకాశం గిరీశం గణేశం సురేశం మహేశం శివం శంకరం శంభుమీశానమీడే. గిరీంద్రాత్మజా సంగృహీతార్ధదేహం గిరౌ సంస్థితం సర్వదా పన్నగేహం పరబ్రహ్మ బ్రహ్మాదిభిర్వంద్యమానం శివం శంకరం శంభుమీశానమీడే. కపాలం త్రిశూలం కరాభ్యాం దధానం పదాంభోజనం రాయ కామం దధానం వలీవర్ధయానం సురాణాం ప్రధానం శివం శంకరం శంభుమీశానమీడే. శరచ్చంద్రగాత్రం గణానందపాత్రం త్రినేత్రం పవిత్రం ధనేశస్య మిత్రం అపర్ణాకళత్రం సదా సచ్చరిత్రం శివం శంకరం శంభుమీశానమీడే. హరం సర్పహారం చితాభూవిహారం భవం వేదసారం సదా నిర్వికారం శ్మశానే వసంతం మనోజం దహంతం శివం శంకరం శంభుమీశానమీడే. స్వయం యః ప్రభాతే నరశూలపాణే పఠే స్తోత్రరత్నం త్విహ ప్రాప్య రత్నం సుపుత్రం సుధాన్యం సుమిత్రం కళత్రం విచిత్రై సమారాధ్య మోక్షం ప్రయాతి.
ಗಂಗಾತರಂಗರಮಣೀಯ ಜಟಾಕಲಾಪಂ ಗೌರೀ ನಿರಂತರ ವಿಭೂಷಿತ ವಾಮಭಾಗಂ ನಾರಾಯಣ ಪ್ರಿಯಮನಂಗಮದಾಪಹಾರಂ ವಾರಾಣಸಿ.
ದೇವಸ್ಥಾನ ಆಯಿತು. ಕಷ್ಟಪಟ್ಟು ಬೀದಿ ಬೀದಿಗಳನ್ನ ಅಲೆದು ಸಾಕಷ್ಟು ಕಷ್ಟಪಟ್ಟು ಇಲ್ಲಿ ಯಾವ ಏನೂ ಇರಲಿಲ್ಲ ಅಂಥದ್ದು ಅಂಥ ಅಂಥ ಜಾಗದಲ್ಲಿ ಅವರು ನಮಗೆ ಜಾಗ ಕೊಟ್ಟರು. ಅವ್ರ ತಾಯಿ ತಂದೆ ಜಾಗ ಕೊಟ್ಟು ಹೋದರು. ನಾವು ದೇವಸ್ಥಾನ ಕಟ್ಟಿದ್ದೀವಿ, ಭಿಕ್ಷೆ ಮಾಡಿ ಕಟ್ಟಿದ್ದೀವಿ. ಸಾಕಷ್ಟು ದ ಆಮೇಲೆ ಡೊನೇಷನ್ ಮಾಡಿರೋದೆಲ್ಲ ಪತ್ರ ಪ್ರತಿಯೊಂದು ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ದೋ. ಆ ಟೈಮ್ನಲ್ಲಿ ಆ ಭೈರವ ಮಧುರಮ್ಮನ ಸೊಸೆಗೆ, ದೊಡ್ಡ ಸೊಸೆಗೆ ಕಣ್ಣಿನ ನೇತ್ರದ ನೇತ್ರದ ಪ್ರಾಬ್ಲಮ್ ಇದ್ದಿದ್ದಕ್ಕೋಸ್ಕರ ಅಲ್ಲಿ ಬಂದು ಸಿ ದೇವರಿಗೆ ಹರಕೆ ಮಾಡ್ಕೊಂಡಿದ್ರಂತೆ. ಕಣ್ಣು ಪ್ರಾಬ್ಲಮ್ ತೀರೋದ ಮೇಲೆ ಅವರು ಬಂದು ಜಾಗ ಕೊಟ್ಟು ದೇವಸ್ಥಾನ ಕಟ್ಟಿ ದೇವಸ್ಥಾನ ಕಟ್ಟಿ ಅಂತ ದಿನ ನಮ್ಮನ್ನು ಪೀಡೆ ಮಾಡ್ತಾರೆ. ಸೆವೆನ್ ಎಪ್ಪತ್ತೆಂಟರಲ್ಲಿ ಬಂದು ಭಿಕ್ಷೆ ಮಾಡಿ ದೇವಸ್ಥಾನ ಕಟ್ಟಿದೆವು. ಆ ಟೈಮ್ನಲ್ಲಿ ಈ ಜಾಗ ಬಿ ಡಿ ಎನವರು ಅಕ್ವೈರ್ ಮಾಡ್ಕೊಂಡಿರೋ ಜಾಗದಲ್ಲಿ ಕಟ್ಟಿ ಬೇಕಾದಷ್ಟು ಕಟ್ಟಿ ನೋಡಿ ಎಲ್ಲನೂ ಇದು ಬೋರ್ಡ್ ಹಾಕಿದ್ದೀವಿ, ಭಕ್ತರಿಂದ ಕಟ್ಟಿರೋದು ಇದು. ದೇವಸ್ಥಾನಕ್ಕೆ ಜಾಗ ಕೊಟ್ಬಿಟ್ಟು ಹೊರಟೋದ್ರು ಅಂತೇಳಿ.
ಶ್ರೀ ಗುರುಭ್ಯೋ ನಮಃ.
ವೇದ ಬ್ರಹ್ಮಶ್ರೀ ಸುರೇಶ್ ಶಾಸ್ತ್ರಿಗಳು, ಬೆಂಗಳೂರು. ಈ ದಿನ ಬಹಳ ವಿಶೇಷವಾದಂತಹ ಉತ್ತಮವಾದಂತಹ ದಿನ. ಕಾರಣ, ಇದನ್ನು ಬಾದಾಮಿ ಅಮಾವಾಸ್ಯೆ ಅಂತ ಕರೀತಾರೆ. ವೈಶಾಖ ಬಹುಳ ಅಮಾವಾಸ್ಯೆಯನ್ನು ಬಾದಾಮಿ ಅಮಾವಾಸ್ಯೆ ಅಂತ ಕರೀತಾರೆ. ಈ ದಿನ ವಿಶೇಷವಾಗಿ ಶನೇಶ್ವರ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಈ ಶನೇಶ್ವರ ಜಯಂತಿ ಅಂದರೆ ಶನೇಶ್ವರ ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾರೆ. ಈ ಶನಿದೇವರು ವಿಶೇಷವಾಗಿ ಮನುಷ್ಯನಿಗೆ ಆರೋಗ್ಯ, ಆಯಸ್ಸು, ತಂದೆಗೆ ಸಂಬಂಧಪಟ್ಟಂತಹ ಎಲ್ಲ ವ್ಯವಹಾರಗಳು, ತಂದೆಯ ಆರೋಗ್ಯ, ತಂದೆಯ ಆಸ್ತಿ ಪಾಸ್ತಿ ಇತ್ಯಾದಿ ಇವಕ್ಕೆಲ್ಲ ಅಧಿಪತಿಯಾಗಿರ್ತಾನೆ. ಈ ಶನೇಶ್ವರ ಸ್ವಾಮಿಯನ್ನು ಈ ದಿನ ಆರಾಧನೆ ಮಾಡೋದ್ರಿಂದ ಅನೇಕ ಫಲಗಳು ಪ್ರಾಪ್ತಿಯಾಗುತ್ತೆ. ಕೆಲವರಿಗೆ ಹುಟ್ಟಿದಾಗ ಜನ್ಮದಲ್ಲಿ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ದ್ವಾದಶ ಶನಿ, ಜನ್ಮ ಶನಿ, ದ್ವಿತೀಯ ಶನಿ, ಹೀಗೆ ಅನೇಕ ಭಾವಗಳಲ್ಲಿ ಶನಿ ಇದ್ದರೂ ಸಹ ಆ ಒಂದು ಭಾವಗಳಿಗೆ ಅನುಗುಣವಾಗಿ, ಆ ಭಾವ ಅಧಿಪತಿಗಳಿಗೆ ಅನುಗುಣವಾಗಿ ಅವರಿಗೆ ಅನೇಕ ಕಷ್ಟಗಳನ್ನು ಪಡೆದಿರ್ತಾರೆ ಶನಿದೇವರ ಅವಕೃಪದಿಂದ. ಈ ದಿನ ಆ ಪರಮಾತ್ಮನನ್ನು ಪೂಜೆ ಮಾಡೋದ್ರಿಂದ ವಿಶೇಷ ಫಲ ಪ್ರಾಪ್ತಿಯಾಗುತ್ತೆ. ಈ ಈ ಈ ದಿನ ವಿಶೇಷವಾಗಿ ಎಲ್ಲರಿಗೂ ಅನುಕೂಲವಾಗಲಿ, ಇಡೀ ಎಲ್ಲ ಜಗತ್ತು ಸುಭಿಕ್ಷವಾಗಿರಲಿ ಅನ್ನೋ ಭಾವನೆಯಿಂದ ಈ ನಮ್ಮ ಭೂಪಸಂದ್ರದಲ್ಲಿರ್ತಕ್ಕಂಥ, ಬೆಂಗಳೂರಿನ ಭೂಪಸಂದ್ರ ಅಂತಕ್ಕಂಥ ಗ್ರಾಮದಲ್ಲಿರ್ತಕ್ಕಂಥ ಶ್ರೀಚಕ್ರ ಸಹಿತ ಶನೇಶ್ವರ ಸ್ವಾಮಿಯ ದೇವಾಲಯದಲ್ಲಿ, ಈ ದೇವಾಲಯದ ವಿಶೇಷ ಅಂದರೆ ಬೇರೆ ಜಾಗದಲ್ಲಿ ಬರೀ ಶನಿದೇವರ ಪ್ರತಿಷ್ಠೆ ಆಗಿರುತ್ತೆ, ಆದರೆ ಇಲ್ಲಿ ಶ್ರೀಚಕ್ರವನ್ನು ಸಹ ಸ್ಥಾಪನೆಯನ್ನು ಮಾಡಲಾಗಿದೆ. ಆದ್ದರಿಂದ ವಿಶೇಷವಾದ ಫಲ ಅಂತಕ್ಕಂಥದ್ದು ಇಲ್ಲಿ ಭಕ್ತರಿಗೆ ಕೊಡ್ತಾ ಇದ್ದಾನೆ ಪರಮಾತ್ಮ, ಎಲ್ಲರನ್ನ ಕಾಪಾಡ್ತಿದ್ದಾನೆ. ಈ ದಿನ ಅದರ ಅಂಗವಾಗಿ ಈ ದೇವಾಲಯದಲ್ಲಿ ಗಣಪತಿ ಹೋಮ, ನವಗ್ರಹ ಹೋಮ, ಶನೇಶ್ವರ ಸ್ವಾಮಿಯ ವಿಶೇಷವಾದಂಥ ಸಹಸ್ರನಾಮ ಸಂಖ್ಯೆಯ ಹೋಮ ಹಾಗೂ ನಕ್ಷತ್ರ ಹೋಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಹೋಮದ ಪೂರ್ಣಾಹುತಿ ಆದ ನಂತರ ದೇವರಿಗೆ ಕುಂಭಾಭಿಷೇಕ, ಮಲಾಪಕರ್ಷಣ ಸ್ನಾನ ಹಾಗೂ ರುದ್ರ ಸ್ವರೂಪನಾಗಿರ್ತಕ್ಕಂಥ ಶ್ರೀ ಶನಿದೇವರಿಗೆ ಶಾಂತಿ ಸ್ವರೂಪ ಪ್ರಾಪ್ತಿಯಾಗಲಿ ಅಂತೇಳಿ ರುದ್ರಾಭಿಷೇಕವನ್ನು ಸಹ ಮಾಡಲಾಗ್ತಿದೆ. ಮಹಾನ್ಯಾಸಪೂರ್ವಕವಾಗಿ ರುದ್ರಾಭಿಷೇಕ, ಅಲಂಕಾರ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಅನಂತರ ಅನ್ನದಾನವನ್ನು ಸಹ ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ಇಂತಹ ಒಳ್ಳೆಯ ಕಾರ್ಯಕ್ರಮದಲ್ಲಿ ಅನೇಕ ಜನ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ದಿನ ವಿಶೇಷವಾಗಿ ಹೇಳಬೇಕು ಅಂದರೆ ಶನಿದೇವ ದೇವಾಲಯಗಳಿಗೆ ಹೋಗಿ ಶನಿದೇವರನ್ನು ಪ್ರಾರ್ಥನೆ ಮಾಡಿದರೆ ಅನೇಕ ಫಲಗಳು ಪ್ರಾಪ್ತಿಯಾಗುತ್ತೆ. ಶಾ ಅಂದರೆ ಶಿವನ ಅಂಶ. ಶಿವ ಅಂತಕ್ಕಂಥ ಶಬ್ದದಲ್ಲಿ ಶಾ ಅನ್ನುವ ಅಕ್ಷರವನ್ನು ಎಲ್ಲಿ ಅಹಂಕಾರವಿದೆಯೋ ಅದನ್ನು ಹೋಗಲಾಡಿಸಿ ಅಹಂಕಾರವನ್ನು ಕಳೆದು ಕಷ್ಟಗಳನ್ನು ಕಳೆದು ಸುಖಗಳನ್ನು ಕೊಡೋದಕ್ಕೋಸ್ಕರವಾಗಿ ಆತನಿಗೆ ನೀ ಅಂತಕ್ಕಂಥದ್ದು. ನಾರಾಯಣ ಅನ್ನೋ ಅಕ್ಷರದಲ್ಲಿ ನಕಾರತ್ವಂಧಕಾರತ್ವಂ ನಿಕಾರತ್ವಂ ನಿರೋಧಕ ಅಂತ ನಿಲಯ ಅಂತ ಹಾಕಿರ್ತಾರೆ. ಲಯ ಅಂದರೆ ಕ್ಷೀಣಿಸೋದು ಅಂತ, ನಿಲಯ ಅಂದರೆ ಕ್ಷೀಣಿಸದೇ ಇರಲಿ ಅಂತ. ಅಂತಹ ನಾರಾಯಣ ಅನ್ನೋ ಅಕ್ಷರದಲ್ಲಿ ನಾ ಅನ್ನೋ ಅಕ್ಷರವನ್ನು ತಗೊಂಡು ಅದನ್ನು ನೀ ಎಂಬುದಾಗಿ ಮಾಡಿ ಶನಿ ಎಂಬುದಾಗಿ ಹೇಳಿ ಆ ಪರಮಾತ್ಮನಿಗೆ ನಾಮಕರಣವನ್ನು ಮಾಡಿದ್ದಾರೆ. ಎಲ್ಲಿ ನಾನು ನನ್ನದು ಅಂತಕ್ಕಂಥ ಮಮಕಾರ ಇದೆಯೋ, ಎಲ್ಲಿ ನನ್ನ ಸಮಾನ ಇಲ್ಲ ಅಂತಕ್ಕಂಥ ಅಹಂಕಾರ ಪ್ರಾಪ್ತಿಯಾಗಿದೆ ಮನುಷ್ಯನಿಗೆ, ಅಂತಹ ಕಷ್ಟಗಳನ್ನು ಅಂತಹ ಅಹಂಕಾರವನ್ನು ಹೋಗಲಾಡಿಸಿ ಸದ್ಬುದ್ಧಿಯನ್ನು ಅವನಿಗೆ ದಯಪಾಲಿಸಿ ಅವನಿಗೆ ಉತ್ತಮ ಮಾರ್ಗದಲ್ಲಿ ನಮಗೆಲ್ಲ ಜ್ಞಾನವನ್ನು ಪರಮಾತ್ಮ ಕೊಟ್ಟಿದ್ದಾಗ್ಯೂ ಸಹ ನಾವು ಅನೇಕ ರೀತಿಯಲ್ಲಿ ತಪ್ಪು ದಾರಿಗಳಲ್ಲಿ ನಡಿ ನಡೀತಿರ್ತೀವಿ. ಅಂತಹ ತಪ್ಪು ದಾರಿಗಳನ್ನು ತಿದ್ದಿ ಉತ್ತಮ ದಾರಿಯಲ್ಲಿ ನಡೆಸ್ತಕ್ಕಂಥ ಮಾರ್ಗವನ್ನು ತೋರಿಸುವಂಥ ಜ್ಞಾನವನ್ನು ಅನುಗ್ರಹಿಸ್ತಕ್ಕಂಥ ಶಕ್ತಿ ಶನೇಶ್ವರ ಸ್ವಾಮಿಗಿದೆ. ನಮ್ಮಲ್ಲಿರ್ತಕ್ಕಂಥ ಕರ್ಮಫಲಗಳನ್ನು, ಪೂರ್ವಾರ್ಜಿತ ಕರ್ಮಫಲಗಳನ್ನು, ಪ್ರಾರಬ್ಧ ಕರ್ಮಗಳನ್ನು ಕರ್ಮಫಲಗಳನ್ನು ಹೋಗಲಾಡಿಸಿ ನಮಗೆ ಪರಮಾತ್ಮ ಅನುಗ್ರಹಿಸ್ತಕ್ಕಂಥ ಸುದಿನ ಅಂದರೆ ಈ ಒಂದು ಬಾದಾಮಿ ಅಮಾವಾಸ್ಯೆ, ವೈಶಾಖ ಬಹುಳ ಅಮಾವಾಸ್ಯೆ. ಈ ದಿನ ಅನೇಕ ಭಕ್ತರು ಇಲ್ಲಿ ಸೇರಿ ಹವನ ಹೋಮಗಳಲ್ಲಿ ಭಾಗವಹಿಸಿ ಆ ದೇವರ ಅಭಿಷೇಕವನ್ನು ಕಣ್ಣಾರೆ ಕಂಡು ಅವರ ಜನ್ಮವನ್ನು ಸಾರ್ಥಕ ಮಾಡಿಕೊಂಡಿದ್ದಾರೆ. ಎಲ್ರಿಗೂ ಸಹ ಒಳ್ಳೆಯದಾಗಲಿ, ಎಲ್ಲ ಭಕ್ತರಿಗೂ ಸಹ ಭಗವಂತ ಒಳ್ಳೆಯದನ್ನು ದಯಪಾಲಿಸಲಿ. ಅಲ್ಲದೆ ಇಡೀ ಲೋಕ ಸುಭಿಕ್ಷವಾಗಿರಲಿ. ಯಾವ ಯುದ್ಧ ಬಾಧೆಗಳು, ಅಗ್ನಿ ಬಾಧೆಗಳು, ಅನೇಕ ಜನಗಳಲ್ಲಿ ಶತ್ರುತ್ವ, ಮನುಷ್ಯರಲ್ಲಿ ನಮ್ಮ ನಮ್ಮಲ್ಲಿ ಶತ್ರುತ್ವ.
ನಮ್ಮ ಕಡೆ ಆಗಿತ್ತು. ನಮ್ಮ ಕಡೆ ಆದಮೇಲೆ ನಮ್ಮ ಲಾಯರ್ ಎರಡು ಲಕ್ಷ ತೊಗೊಂಡು ಬಿಟ್ಕೊಟ್ಬಿಟ್ಟ. ಹೈಕೋರ್ಟ್ಗೆ ಹೋಯ್ತು. ಹೈಕೋರ್ಟ್ನಲ್ಲಿ ಕಾಂಪ್ರಮೈಸೇಷನ್ ಸೈನ್ ಮಾಡಿಕೊಟ್ಟಿದ್ದಾರೆ. ಈಗ ತಿರ್ಗ ಮತ್ತೆ ಚ ಕೆಳಗಲ್ ಕೋರ್ಟ್ನಲ್ಲಿ ಕೇಸಿದೆ. ಅವರು ಎರಡು ಸಾವಿರದ ಒಂದರಲ್ಲಿ ಎರಡು ಸಾವಿರದಲ್ಲಿ ಬಂದು ಎಪ್ಪತ್ತೆಂಟರಲ್ಲಿ ಎರಡು ಸಾವಿರದ ಒಂದು ಎರಡು ಸಾವಿರದಲ್ಲಿ ಬಂದು ಒಂದು ಟ್ರಸ್ಟ್ ಮಾಡಿಕೊಂಡ್ರು, ಫ್ಯಾಮಿಲಿ ಟ್ರಸ್ಟ್. ಫ್ಯಾಮಿಲಿ ಟ್ರಸ್ಟ್ ಮಾಡ್ಕೋಬೇಕಾದ್ರೆ ಇದು ಜಾಗ ಅಷ್ಟೊತ್ತಿಗಾಗಲೇ ನಾವು ಬೇಕಾದಷ್ಟು ಪ್ರವಿಧಾನ ಮಾಡಿದ್ದು ಇಷ್ಟಾಗಿದೆ. ಇನ್ನೇನು ಹೇಳಬೇಕು, ಬೇಕಾದಷ್ಟು ಪೂಜೆ ಪುನಸ್ಕಾರಗಳನ್ನು ಸಾಕಷ್ಟು ಭಕ್ತಾದಿಗಳು ಬಂದು ನೋಡಿದ್ರಿ ನೋಡಿದ್ರಲ್ಲಿದೆ ಎಲ್ಲ ಬೇಕಾದಷ್ಟು ಮಾಡ್ತಾಯಿದ್ದೀವಿ. ಅವರೆಲ್ಲ ಬಂದಿದ್ದನ್ನು ಬಳ್ಕೊಂಡು ಹೋಗಿ ತಿನ್ಕೊಂಡು ಮಜಾ ಮಾಡ್ತಾರೆ. ನಾವು ಈ ರೀತಿ ಮಾಡ್ತೇವೆ, ನಮಗೇನು ತಟ್ಟೆ ಕಾಸು ಕೊಡಲ್ಲ, ಸಂಬಳ ಕೊಡಲ್ಲ, ನಮಗೆ ಈ ಥರ ಇದೆ ಸ್ವಾಮಿ. ಪ್ರತಿ ಶನಿದೇವ್ರ ದೇವಸ್ಥಾನದ ಶನಿದೇವರ ದೇವಸ್ಥಾನದ ಶನಿವಾರ ಶನಿದೇವರ ದೇವಸ್ಥಾನ ದ ಇದು ಇದು ಪ್ರತಿ ವರ್ಷದಂತೆ ಸ್ವಾಮಿಯ ಜಯಂತಿ ದಿವಸ ಬೇಕಾದಷ್ಟು ಇಲ್ಲಿ ನಿನ್ನೆ ಮಾಡಿದ್ದೀವಿ. ಅದೇ ರೀತಿ ಎಲ್ಲ ಪ್ರತಿ ವರ್ಷವೂ ಮಾಡ್ತಾಯಿದ್ದೀವಿ. ಸುಮಾರು ಎಪ್ಪತ್ತೆಂಟು ವರ್ಷದಿಂದನೂ ಮಾಡ್ತಾಯಿದ್ದೀವಿ, ನಲವತ್ತೆಂಟು ವರ್ಷ. ಮುನಿನರಸಯ್ಯ ಹಳ್ಳಿ ಭೈರಪ್ಪ ಬಡಾವಣೆ, ಸಂಜಯ ನಗರ.
ಹ್ಞೂ.
ಆ ಜಾಗವನ್ನು ತಂದೆ ತಾಯಿ ಮದ್ದೂರಮ್ಮ ಮತ್ತು ಮದ್ದೂರಮ್ಮ
ಗುರುಗಳ, ನಲವತ್ತೆಂಟು ವರ್ಷ ನಿಮ್ಮ ಸೇವೆ.
ಹಾಂ, ಸೇವೆ ಮಾಡಿದ್ದೀವಿ. ಕರ್ನಾ ಕನ್ನ ಇದು ಅಕ್ವೈರ್ ಮಾಡ್ಕೊಂಡಿದ್ದ ಜಾಗದಲ್ಲಿ ನಾವು ದೇವಸ್ಥಾನ ಕಟ್ಟಿದ್ದೀವಿ. ಇಲ್ಲಿವರೆಗೂ ಸೇವೆ ಮಾಡ್ತಾಯಿದ್ದೀವಿ.